ಮಾತಾಡಿದ್ರೆ ಅದೇ ಬರುತ್ತೆ.
ನಾರ್ಮಲ್ಲ ಮಾತಾಡ್.
ಹಾಯ್ ಹಾಯ್, ಏನು ಗೊತ್ತಾ, ನಮ್ಮ ಹಸುಗೆ ಜ್ವರ ಬಂದಿದೆ. ಜ್ವರ ಬಂದಿರೋದ್ರಿಂದ ಅದು ಸ್ವಲ್ಪ ಮಂಕಾಗಿದೆ. ಹಾಗಾಗಿ ಮನೆ ಮದ್ದು ಅಂದರೆ ಈ ಒಂದು ಮನೆ ಮದ್ದು ಮಾಡೋದ್ರಿಂದ ಹಸುಗೆ 100 ಮೇಲೆ ಜ್ವರ ಇದ್ರೂ ಕೂಡ ಬೇಗ ಕಮ್ಮಿ ಆಗುತ್ತೆ. ಹಾಗಾಗಿ ಇದು ಮನೆ ಮದ್ದು ಏನೇನಂತ ಹೇಳ್ತಾರೆ, ಹೇಳಪ್ಪ.
ವೀಳ್ಯದೆಲೆ ಒಂದು 15,
ವೀಳ್ಯದೆಲೆ ಒಂದು 15 ವೀಳ್ಯದೆಲೆ, ಬೆಲ್ಲ ಒಂದು ಗುಳಿಗೆ ಬೆಲ್ಲ, 3ರಿಂದ 5 ತನಕ ಈರುಳ್ಳಿ,
ಬೆಲ್ಲ ಒಂದು ಗುಳಿಗೆ, ಒಂದು 3-4 ಈರುಳ್ಳಿ, ಆಮೇಲೆ ಇದು ಹಿಮಾಲಯನ್ ಬತ್ತೀಸ್ ಅಂತ ಪೌಡ್ರು.
ಹಿಮಾಲಯನ್ ಬರ್ತೀಸ್ ಪ್ಲಸ್ ಅಂತ ಇದು ಒಂದು ಪೌಡ್ರ್ ಇದು, ಆಯಿತಾ? ಓಕೆ, ಈಗ ಇದನ್ನ ಏನು ಮಾಡಬೇಕಪ್ಪ?
ಇದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಸಣ್ಣಕ್ಕೆ ಮಾಡಿ.
ಒಟ್ಟಾರೆ ಈಗ ಏನು ಅದು ಹಿಮಾಲಯ ಬತ್ತೀಸು, ಆನಿಯನ್ನು, ಬೆಲ್ಲ, ವೀಳ್ಯದೆಲೆ ಇಷ್ಟನ್ನು ನಾವು ಈಗ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಬರ್ಬೇಕಾ?
ಹಾಂ, ಪೇಸ್ಟ್ ಮಾಡ್ಕೊಂಬರ್ಬೇಕು.
ಓಕೆ, ಆಯಿತು. ಈಗ ಪೇಸ್ಟ್ ಮಾಡಿ ನೆಕ್ಸ್ಟು ಏನು ಪ್ರೊಸೀಜರ್ ಅನ್ನೋದನ್ನು ಹೇಳ್ತೀನಿ. ಇದು ಮನೆ ಮದ್ದು. ಯಾವಾಗಲಾದರೂ ನಿಮ್ಮ ಹಸುಗೆ ಜ್ವರ ಬಂದಿದ್ದರೆ ಈ ಥರ ಮಾಡಿ, ನಿಜವಾಗ್ಲೂ ಜ್ವರ ಬೇಗ ವಾಸಿಯಾಗುತ್ತೆ. ಓಕೆ, ಈಗ ಅದನ್ನು ಪೇಸ್ಟ್ ಮಾಡೋಣ. ನೋಡಿ, ಒಂದು ಜಾರ್ ತಗೊಂಡ್ಬಿಟ್ಟು ಇದಕ್ಕೆ ವೀಳ್ಯದೆಲೆ ಒಂದು 15 ವೀಳ್ಯದೆಲೆ ಈ ಥರ ಇದ್ರೊಳಗೆ ಹಾಕ್ಕೊಳ್ಳಿ ವೀಳ್ಯದೆಲೆನ. ಆಮೇಲೆ ನೋಡಿ, ಒಂದು 4ರಿಂದ 5 ಈರುಳ್ಳಿ ಆಯಿತಾ, ಈರುಳ್ಳಿನ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಈಗ ಬೆಲ್ಲ ಆಯಿತಾ, ಬೆಲ್ಲನ ಸತ್ಕೊಂಡು ಹಾಕ್ಕೊಳ್ಳಿ. ಹಂಗೆ ಹಾಕಿದ್ರೆ ಮಿಕ್ಸಿ ಆಯಿತಾ ಇದಾಗಲ್ಲ. ನಾನು ನೋಡಿ ಇದನ್ನು ಈ ಥರ ಪೀಸ್ ಪೀಸ್ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸಾಕು ಪೀಸ್ ಮಾಡ್ಕೊಂಡು ಒಂದು ಗುಳಿಗೆ ಅಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಪೇಸ್ಟ್ ಆಗ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಇದು ಪೇಸ್ಟ್ ಆಯ್ತು. ಇವಾಗ ನಾವೀಗ ಇದ್ರ ಜೊತೆಗೆ ಆ ಪೌಡ್ರನ್ನ ಮಿಕ್ಸ್ ಮಾಡೋಣ ಬನ್ನಿ. ಅದು ತಡಿಯಮ್ಮ, ಸುಮ್ಮನಿರಮ್ಮ.
ಹೊಟ್ಟೆ ಹೊಟ್ಟೆದಾಗ ಹಂಗೈತಿ.
ಅದು ಪೌಡ್ರ್ ಇದೆಯಲ್ಲ, ಎಂಥದ್ದು ಹಿಮಾಲಯನ್ ಬತ್ತೀಸ್ ಪೌಡ್ರನ್ನ ನಾವೇನು ಇವಾಗ ಪೇಸ್ಟ್ ಮಾಡಿದ್ದೀವಲ್ಲ, ಈರುಳ್ಳಿ ಮತ್ತು ಬೆಲ್ಲ ವೀಳ್ಯದೆಲೆ, ಈಗ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ಹಿಮಾಲಯನ್ ಬತ್ತೀಸ್.
ಈ ಥರ ಒಂದು ಅರ್ಧ ಪ್ಯಾಕೆಟ್ನ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಕೈ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಏನು ಸ್ವಲ್ಪ ಗಟ್ಟಿಗಾಗಬೇಕಾ? ಹಂಗೆ ಹಾಕೋಣ, ಪರವಾಗಿಲ್ಲ, ಹಾಕ ಬೇಕಾದ್ರೆ ಸಾಯಂಕಾಲ ಮತ್ತೆ ಕೊಡ್ಬೋದು. ಕೊಡೋಕ್ಕಲ್ವಾ? ಹಾಕ್ಲಾ? ಉಂಡೆ ಮಾಡೋಕ್ಕೆ ಬರಬೇಕಲ್ಲ.
ಜಗ್ನ ಹಿಡ್ಕೊಂಡು ಎತ್ತಿ ಒಯ್ಯಿರಿ, ಅದೆಲ್ಲಿ ಉಂಡೆ ಮಾಡಕ್ಕೆ.
ಒಬ್ರು ಹಿಡ್ಕೊಂಡು ಒಬ್ಬರು ಬಾಯಿ ಕೊಡ್ಬೋದೇನಲ್ಲ?
ಹ್ಞೂ.
ಹ್ಞೂ, ಸಾಕಾ?
ಹ್ಞೂ.
ನಾಗಣ್ಣಿಲ್ಲಲ್ಲ?
ನಾಗ ಬತ್ತೀನಿ ತೋಟು.
ಬತ್ತಿ ನಿಂತು ಹೋತಾ? ಈಗ ರೆಡಿ ಆಯ್ತು. ಅದನ್ನು ಎಂಥದ್ದು ಹಿಮಾಲಯ ಬತ್ತೀಸ್ನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಥರ ಬರುತ್ತೆ ಇದು ಮಿಶ್ರಣ. ಈಗ ಇದನ್ನು ನಾವು ಜ್ವರ ಬಂದಿರುವಂಥ ಹಸುಗೆ ಈಗ ನಾವು ಇದನ್ನು ಕೊಡಬೇಕು. ಬಾಯೊಳಗಡೆ ಹಾಕ್ಬೇಕು ಆ ಪೇಸ್ಟನ್ನು. ನೋಡಿ, ಆ ಥರ ಬಾಯೊಳಗೆ ತುರುಕ್ಬೇಕು ಈ ಥರ. ನೋಡಿ ಹಿಂಗೆ. ನಿಮ್ಮ ಮನೇಲಿ ಯಾವುದಾದ್ರೂ ಹಸುಗೆ ತುಂಬ ಜ್ವರ ಬಂದಿದೆ ಅಂತಂದರೆ ಈ ರೀತಿ ಮನೆ ಮದ್ದು ಮಾಡಿಬಿಟ್ಟು ಬಾಯೊಳಗಡೆ ಹಾಕಿ, ಜ್ವರ ಸಂಜೆ ಅಷ್ಟೊತ್ತಿಗೆ ಕಮ್ಮಿ ಆಗುತ್ತೆ.
ಏಯ್.
ಜ್ವರ ಬಂದು ಮಂಕಾಗಿರೋ ಹಸುಗೆ ಇದು ಮನೆ ಮದ್ದು.
ದುಡುಕಿಸಿದ್ರೆ ಹೋಗ್ಬಿಡುತ್ತೆ ಅದಕ್ಕೆ.
ಅಲ್ಲ?
ಇಲ್ಲ ಅಂದ್ರೆ ವಾಪಸ್ಸು.
ಪೂರ್ತಿ ಆಗ್ತಿದೆಯಾ?
ಹ್ಞೂ, ಅರ್ಧ ಪ್ಯಾಕೆಟ್ ಅಷ್ಟೇ ಹಾಕಿರೋದು ತಿನ್ನುವೆ. ದೊಡ್ಡದೇ ಅಲ್ಲ ಇದು.
ಹಿಮಾಲಯ ಬರ್ತೀಸ್ ಅರ್ಧ ಪ್ಯಾಕೆಟು, 5 ಈರುಳ್ಳಿ, ಒಂದು ಅಚ್ಚು ಬೆಲ್ಲ, ಒಂದು 15 ವೀಳ್ಯದೆಲೆ.
ಎಷ್ಟು ವೆಯ್ಟ್ ಇದೆ? 400 ಕೆಜಿ ಅಂತ. ನಮ್ಮಂಗೆ ಒಂದು 50 ಕೆಜಿ.
ಇಲ್ಲ, ಅಲ್ಲಿದೆಯಲ್ಲ, ನೀನು ಎಲ್ಲಿ ಕೈ ಹಾಕ್ತಿದ್ದೀಯ ಪಾಪ?
ಅಲ್ಲಿ ಕೈ ಹಾಕಿ ನಾನು ತುಂಡಾಗುತ್ತೆ.
ಅವನಿಗೆ ಎಕ್ಸ್ಪೀರಿಯನ್ಸ್ ಐತೆ.
ಎಲ್ಲಿ ಹಿಂದ್ಗಡೆ ಕೈ ಹಾಕಂಗಿಲ್ಲ, ಎದುರುಗಡೆ ಕೈ ಹಾಕಂಗಿಲ್ಲ.
ಹ್ಞೂ. ಹ್ಞೂ, ಪಕ್ಕಕ್ಕೆ ಅಲ್ಲಿಂದ ಹಿಂದಕ್ಕೆ.
ಅವನಿಗೆ ಎಕ್ಸ್ಪೀರಿಯನ್ಸ್ ಇದೆ. ಎಲ್ಲರೂ ಕೈಯಕ್ಕಾಗಲ್ಲ, ಹಂಗೆ ಕಚ್ಕೊಂಡ್ಬಿಡುತ್ತೆ.
ಇಲ್ಲ, ಈ ಈ ಈ ಈ ಈ ಬದಿ ಈ ಇದು.
ಹ್ಞೂ.
ಈ ಪೋರ್ಷನ್.
ಅಯ್ಯಪ್ಪ. ಇರಿ, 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 ಎದ್ದೇ ಬಿಟ್ಲು.
ಅದು ಈರುಳ್ಳಿ ಎಲ್ಲ ಉರಿಯುತ್ತೆ ಅಲ್ಲನಾ?
ಹ್ಞೂ, ನಾವು ಪೌಡ್ರೆ.
ಪೌಡ್ರಾ?
ಅవి ಪೌಡ್ರ್ ಈಗ ಅಷ್ಟು ನೀರು ಕುಡ್ಸಲ್ಲ ಇದೀಗ.
ಹೌದಾ?
ಹಾಂ.
ಪೌಡ್ರ ಒಂಥರ ಘಾಟ್ ಅಂತೀಯ.
ಸ್ವಲ್ಪ ಇದೆ.
ಹ್ಞೂ
ಎದ್ದೇ ಬಿಟ್ಲ.
ಹ್ಞೂ
ಒಳಗೆ ಬರ್ರಿ ಈಗ.
ಎಲ್ಲಿ ಎತ್ತಾಳೆ ಅವಳು?
ಎತ್ಬೋದು.
ಅಲ್ಲ, ಇದನ್ನು ಸ್ವಲ್ಪ ಗುಡ್ಡ ಕಟ್ಟಣ.
ಅಂತಾನೆ.
ಹ್ಞೂ.
ಎತ್
ಹ್ಞೂ ಎತ್ರಿ, ಹಂಗೆ ಎತ್ರಿ.
ಎತ್ ನೋಡೋಣ.
ಎಲ್ಲಿ ಎತ್ತೋದು?
ಇದು ಹಾಂ, ಓ ಸಾಕಿಷ್ಟೇ.
ಸಾಕಾ?
ಹಾಂ.
ತಿನ್ನು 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 ತಿನ್ನು. ಅರ್ಧ ಚೆಲ್ಲಿದಾಳೆ ಅಲ್ಲಿ.
ಹ್ಞೂ ಆಯಿತಾ?
ಸರಿ, ಆಯ್ತು, ಮುಗೀತಿಷ್ಟೇ.
ಹ್ಞೂ ಮತ್ತೆ ಯಾವಾಗ ಕೊಡೋದು? ಸಾಕಾ ಇಷ್ಟು?
ಸಾಯಂಕಾಲ.
ಸಾಯಂಕಾಲ ಜ್ವರ ಇಳ್ದಿಲ್ಲ ಅಂದ್ರೆ ಕೊಡಬೇಕಾ?
ಅದು ನೀರನ್ನು ಕೊಡ್ತಾ ಇರೋದು ಈಗ ಒಂದು 2 ದಿವಸ.
ಹಾಂ,
ಇದೆಲ್ಲ ಕೆಲಸನೇ ಕಡಿಮೆ ಆಗಿದೆ.
ಒಳಗಡೆ ಜ್ವರ ಇದ್ದರೆ ಮಂಕಾಗ್ಬಿಡ್ತಾವಲ್ಲ.
ಹ್ಞೂ.
ಈಗ ಇದನ್ನು ಕೊಟ್ಟರೆ ಒಂಚೂರು ನೀರು ಗೀರೆಲ್ಲ ಚೆನ್ನಾಗಿ ಕುಡಿತವೆ, ನೀರಾಡುತ್ತೆ.
ಹಾಂ, ನೀರಾಡುತ್ತೆ.
ಹ್ಞೂ
ಹಾಂ.
ಹ್ಞೂ ಓಕೆ, ಇದು ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್.